Audio Jungle. Audio Jungle.
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ನಡೆಸಲು ರಾಜ್ಯ ಸರ್ಕಾರಕ್ಕೆ ತಾಕತ್ತಿಲ್ಲ: ಶಾಸಕ ಎಂ ಟಿ ಕೆ ಕಿಡಿ. ರಾಜ್ಯ ಸರ್ಕಾರಕ್ಕೆ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯನ್ನು ನಡೆಸಲು ತಾಕತ್ತಿಲ್ಲ ಅಂತ ಶಾಸಕ ಎಂ ಟಿ ಕೃಷ್ಣಪ್ಪ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರವಾಗಿ ಕಿಡಿಕಾರಿದರು. ಗುಬ್ಬಿ ತಾಲೂಕಿನ ಬೆನಕನಗುಂದಿ, ಕೆ ಕಲ್ಲಹಳ್ಳಿ, ನರಸಿಂಹದೇವರಹಟ್ಟಿ, ಅಡಿಕೆಕೆರೆಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಕಾಲಕಾಲಕ್ಕೆ ಸರಿಯಾಗಿ ಚುನಾವಣೆಗಳು ನಡೆದರೆ ಸಾಂವಿಧಾನಿಕ ಮೌಲ್ಯವನ್ನು ಎತ್ತಿ ಹಿಡಿದಂತಾಗುತ್ತೆ. ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆಗಳು ನಡೆಸಿದರೆ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಆದ್ಯತೆ ನೀಡಿದಂತಾಗುತ್ತದೆ ಹಾಗೂ ಗ್ರಾಮಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರ ನೀಡಿದಂತಾಗುತ್ತದೆ. ಚುನಾವಣೆಗಳನ್ನು ನಡೆಸಲು ರಾಜ್ಯ ಸರ್ಕಾರಕ್ಕೆ ಇಚ್ಛಾಶಕ್ತಿಯ ಕೊರತೆ ಇದೆ ಅಂತ ವಾಗ್ದಾಳಿ ನಡೆಸಿದರು. ಜಿಲ್ಲೆಯ ಜನರಿಗೆ ಮರಣ ಶಾಸನವಾಗಿದ್ದ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಯನ್ನು ಹೋರಾಟ ಮಾಡಿ ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಇನ್ನು ಮಾನ್ಯ ಪ್ರಧಾನಿಗಳ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆದಿದ್ದು, ಪಾಕಿಸ್ತಾನವು ಭಾರತದೊಂದಿಗೆ ಯುದ್ಧ ಮಾಡಲು ಅಸಮರ್ಥವಾಗಿದೆ. ಕದನ ವಿರಾಮವನ್ನು ಘೋಷಣೆ ಮಾಡಿದೆ. ಯುದ್ಧ ಮುಂದುವರೆದಿದ್ರೆ ಪಾಕಿಸ್ತಾನವು ಭಾರತದ ಹಿಡಿತಕ್ಕೆ ಸಿಗ್ತಾ ಇತ್ತು. ಹೆದರಿದ ಪಾಕಿಸ್ತಾನವು ಯುದ್ಧದಿಂದ ಹಿಂದೆ ಸರಿದಿದೆ ಎಂದರು. ತುರುವೇಕೆರೆ ತಾಲೂಕಿಗೆ ಮೂರು ಸಾವಿರದ ನಾಲ್ಕುನೂರು ಮನೆಗಳು ಮಂಜೂರಾಗಿದ್ದು, ಮೇ ಹದಿನೈದರ ನಂತರ ಫಲಾನುಭವಿಗಳಿಗೆ ವಸತಿಗಳನ್ನು ಮಂಜೂರು ಮಾಡಲಾಗುತ್ತದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಹೋಬಳಿ ಘಟಕದ ಅಧ್ಯಕ್ಷ ಜಗದೀಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜುಲೈಬಿ ಖಾಬಿ ಯೂಸುಫ್, ಉಪಾಧ್ಯಕ್ಷೆ ಸುಮಿತ್ರಾ ಶಿವಯ್ಯ, ಮಂಜುಳಾ ಶಿವಾನಂದ್, ನಾಗೇಶ್, ಲಾವಣ್ಯ, ಗುತ್ತಿಗೆದಾರ ರಾಮಲಿಂಗೇಗೌಡ, ಮುಖಂಡರಾದ ನಾಗರಾಜು, ಚಂದ್ರ, ಮೊಹಮ್ಮದ್ ವಾರಿಸ್, ಲಕ್ಷ್ಮಣ್, ದೊಡ್ಡ ಹನುಮಯ್ಯ, ರಾಮು, ಗಿರೀಶ್ ಸೇರಿದಂತೆ ಗ್ರಾಮಸ್ಥರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಕೇಂದ್ರ ಸರ್ಕಾರದ ದುಡ್ಡು ಇದು.
ಹಾಂ.
ಕೇಂದ್ರ ಸರ್ಕಾರ P M J Prime Minister Rozgar system ಅಂತಿದೆ, ಅದ್ರಲ್ಲಿ ಬಂದಿತ್ತು.
ಏನು
ಈಗಿನ್ನೂ ಬಂದಿಲ್ಲ, ರಾಜ್ಯ ಸರ್ಕಾರ ಇನ್ನೂ ಕೊಟ್ಟಿಲ್ಲ. ನೋಡೋಣ, ಕೊಡ್ಬೋದು, ಕೊಡ್ತಾರೆ.
ಅಲ್ಲ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮರ್ತೇ ಬಿಟ್ರಲ್ಲ ನೀವು ಅಂತ.
ಅವ್ರು ಯಾವ ಅವ್ರ ಅಪ್ಲಾನೆ ಮಾಡಲ್ಲ. ಅವ್ರ ತಾಕತ್ತೇನು? ಅವ್ರ ಕಾಂಗ್ರೆಸ್ ಜಿಲ್ಲಾ ಎಲೆಕ್ಷನ್ ಮಾಡಿ ತಾಕತ್ತೈತಾ? ತಾಕತ್ತೈತ ಕೇಳಿ. ಇವರ ಯಾರಂತದ್ದು ನಮ್ಮ ಮುದ್ದನ್ಮಗಳಿಗೆ ಮಾಡ್ತಾರೆ. ತಾಕತ್ತೇ ಇಲ್ಲ ಅವ್ರಿಗೆ. ನನಗೆ ಭಾಳ ಇಷ್ಟ, ಯಾಕೆಂದರೆ ನಮ್ಮ ಕಾರ್ಯಕರ್ತರಿಗೆ ಅದೊಂದು ಉದ್ಯೋಗ ಕೊಡುವ ಕೆಲಸ. ಸಣ್ಣ ಪುಟ್ಟ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಆರ್ ಎಮ್ ಸಿ ಇವ್ಯಾವ ಮಾಡಿದ್ರೆ ಏನು ಕೆಲಸ ಕೊಡೋಕ್ಕಾಯ್ತು ಪಾಪ ನಮ್ಮ ಕಾರ್ಯಕರ್ತರಿಗೆ? ಸುಮ್ಮನೆ ದುಡ್ಕೊಂಡಿರೋದು ಯಾವಲ್ಲ ಅವರು, ಅವ್ರಿಗೊಂದು ಅಧಿಕಾರ ಕೊಡ್ಬೇಕಲ್ಲ. ಹಂಗಾಗಿ ನಾನು ಒತ್ತಾಯ ಮಾಡ್ತೀನಿ. ಜಿಲ್ಲಾ ಸುಮ್ಕಿರಲ್ಲಿ ನಗರ ಯಾಕಲ ಸ್ಯಾಂಕ್ಷನ್ ಮಾಡಿದ್ವಿ ಪಿ ಎಮ್ ಜೆ ಎಸ್ ರಸ್ತೆಗಳು. ಒಂದು ಈಗ ಅಲ್ಲಿ ಸಂಪಿಗೆ ಹೊಸಳ್ಳಿ ಒಂದು ಪೂಜೆ ಮಾಡಿ ಬಂದಿದ್ದೀನಿ. ಬರೀ ರೀಸರ್ಫೇಸಿಂಗ್, ಎಲ್ಲ ಗುಂಡಿ ಮುಚ್ಚಿಬಿಟ್ಟು ಟಾರ್ ಹಾಕೋದು, ಇದು ಒಂದು ಮಾಡಿದ್ದೀವಿ. ನೆಕ್ಸ್ಟು ಲಾಸ್ಟ್ ಅದು ಅಡಿಕೆಕೆರೆ ಒಂದಿದೆ.
ನರಸಿಂಹರೆಡ್ಡಿ ಅಡಿಕೆಕೆರೆ.
ಅಡಿಕೆಕೆರೆನೂ ಮಾಡಿ ನರಸಿಂಹರೆಡ್ಡಿ ಬರ್ತೀವಿ. ಅದನ್ನು ಮಾಡಿ ಇವತ್ತೆಲ್ಲ ಬರೀ ಇದೆ ರೀಸರ್ಫೇಸಿಂಗ್ ಮಾಡ್ತಾ ಇದ್ದೀವಿ ಎಲ್ಲ ರಸ್ತೆನೂ ಸಹ. ಕೊನೆ ಪಕ್ಷ ಒಂದೊಂದು ಹತ್ತು ವರ್ಷ ಚೆನ್ನಾಗಿರ್ತವೆ, ನೆಮ್ಮದಿ ಇಲ್ಲ, ಬೈಯೋದು ತಪ್ಪುತ್ತೆ ಜನ. ಎಲ್ಲ ದುಡ್ಡು ಕೊಡ್ತೀವಿ, ಯಾರು ಓಟ್ ಹಾಕಲ್ಲ, ಅದು ಬೈಯೋದಾರ ತಪ್ತದಲ್ಲ.
ಅಲ್ಲ, ಸರ್ಕಾರ ಅನುದಾನ
ನನಗೆ ಗೊತ್ತಿಲ್ಲ, ಕೇಳಿ ತಿಳ್ಕೊಳ್ಳಿ. ಮುಂದೆ ನಾವೇನು ಬೇಡ ಅಂತೀವ?
ಹಾಂ, ಅಲ್ಲ, ಸ್ವಾಗತಿಸ್ತೀರಾ ಸರ್ ಈ ಕಡೆ ಬಂದರೆ?
ಅಯ್ಯೋ Welcome, ಅವ್ರು ನಮ್ಮ ನಾಯಕರು ಬರಲಿ ಪಾಪ.
ಅಲ್ಲ, ಅಲ್ಲಿ ಉಗ್ರೇಶ್ ಅವ್ರು ಓಡಾಡ್ತಿದ್ದಾರೆ, ನನಗೆ ಸಿಗುತ್ತೆ.
ಇಲ್ಲ, ಅದು ನಾವೇನು ಹೇಳೋಕ್ಕಾಗಲ್ಲ, ಅದು ತೀರ್ಮಾನ ಅವ್ರು ಮಾಡ್ತಾರೆ. ಈಗ ನಮ್ಮ ಮೂರು ವರ್ಷ ಈಗ ಯಾಕೆ ಆ ಚಿಂತೆ? ನಮ್ಮ ಮೂರು ವರ್ಷದ ಬದುಕು ಅಷ್ಟೊತ್ತಿಗೆ ಯಾರು ಇರ್ತೀವೋ ಯಾರು ಇರ್ತೀವೋ ನೋಡೋಣ.